ಮಾರ್ಚ್ ಎಂಟಕ್ಕೇನೆ ಯಾರೂ ಗೊತ್ತಿಲ್ಲದಿರೋ ಒಂದು ಸತ್ಯ ಹೇಳ, ದರ್ಶನ್ ಸರ್ದು ಒಂದು ಫಿಲಮ್ ಬರ್ತಾ ಇದೆ.
ಹಾಂ ಹ್ಞೂ ಹೌದು.
ಈಗ ಆ ಥರ ಸನ್ನಿವೇಶದಲ್ಲಿ ದರ್ಶನ್ ಸರ್ದು ಒಂದು ಫಿಲಮ್ ಬರ್ತಾ ಇದೆ, ರಂಗನಾಯಕ. ಯಾವ್ದು ನೋಡ್ತೀಯ?
ಮನಸ್ಸಿಗೆ ಹೇಳು, ನಾನು ಗುರುಗಳು ಬಂದಾಗ ನಾನು ನೋಡ್ಬಿಟ್ಟು ಅದು ಆಮೇಲೆ ಹೋಗ್ತೀನಿ.
ಕರೆಕ್ಟಾಗಿ ಹೇಳು.
ಹಾಂ, ನನ್ನ ನಮ್ಮ ಸಿನಿಮಾ ಅಂತ ಬಂದ, ನನ್ನ ಟೀಮ್ ಅಂತ ಬಂದಾಗ ಹಾಂ
ದರ್ಶನ್, ನೀ ದರ್ಶನ್ ಸರ್ ಫ್ಯಾನು? ದರ್ಶನ್ ಸರ್ ಅಲ್ವಾ?
ಹೌದು, ಎರಡು ನೋಡ್ತೀನಿ ಗುರುಗಳ.
ದರ್ಶನ್ ಸರ್ ಅಲ್ಲ, ಫಸ್ಟ್ ಯಾವ್ದು ನೋಡ್ತೀಯ?
ಫಸ್ಟ್ ರಂಗನಾಯಕ ನೋಡ್ತೀನಿ, ನಮ್ಮ ಟೀಮ್ದಲ್ವಾ, ಸ್ವಾರ್ಥ ಅದು.
ಅಲ್ಲ,
ಅವಾಗಲೇ ನಾವು ಇದು ಹೇಳಿದ್ವಲ್ಲ ಗುರುಗಳ, ಹನುಮಂತನಾಗಿ ಬಾ ಅಂತ ಒಂದು ಸಾಂಗು ಫಸ್ಟ್ ನನಗೆ ಲಿರಿಕ್ ಹೆಂಗೆ ಬರೀ ಅಂತ ಕಳ್ಸ್ಕೊಟ್ರಲ್ಲ, ಅದಕ್ಕೆ ನಾವಿವಾಗ ಇದು ನಮ್ಮ ರಾಮಾಂಜನೇಯ ಗುಡ್ಡ ವೆರಿ ಓಲ್ಡ್ ಟೆಂಪಲ್ ಇದು ನಮ್ಮ ಏರಿಯಾ, ನಮ್ಮ ಏರಿಯಾ ಇದು.
ಹಾಂ ಹಾಂ ಹ್ಞೂ ಹಾಂ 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 ನಿಮ್ಮ ಏರಿಯಾ. ಹ್ಞೂ ಗುರುಗಳೇ, ನಮ್ಮ ಏರಿಯಾಗೆ ಬಂದಿದ್ದೀರಿ.
ಬಾಲಚಂದರ್ ಅವರು ಒಂದು ಸಿನಿಮಾ ತೆಗ್ದಿದ್ದಾರೆ ಇದರಲ್ಲಿ, ಮಿಥಿಲೆ ಸೀತೆಯರು ಅಂತ.
ಹೌದು, ಮಿಥಿಲೆ ಸೀತೆಯರು. ಹೌದು, ಅದು ಹೇಳು, ಅವೆಲ್ಲ ಹೇಳು.
ಈಗ ಹ್ಞೂ ಮಿಥಿಲೆ ಸೀತೆಯರು ಸರ್ ಅವಾಗ ಗುರುಗಳಲ್ಲಿ ನಿಂತ್ಕೊಂಡ್ರೆ ಇದು ನೀಟಾಗಿ ಕಾಣಿಸೋದು.
ಹಾಂ ಹಾಂ
ಈಗ ಸ್ವಲ್ಪ ಮ ಬಿಲ್ಡಿಂಗ್ಗಳೆಲ್ಲ ಅದಾಗಿ ಇದಾಗಿ ವೆರಿ ಓಲ್ಡೆಸ್ಟ್ ಟೆಂಪಲ್ ಇದು ಹನುಮಾನ್ ನಗರದಲ್ಲಿ.
ಹಾಂ
ಇದು ಬಸವನಗುಡಿ ಪಕ್ಕದಲ್ಲೇ ಇರೋದು. ಇಲ್ಲಿ ಬಾಲಚಂದರ್ ಕೂಡ ಇಲ್ಲಿ ಡೈರೆಕ್ಟ್ ಮಾಡಿದ್ದಾರೆ ಮಿಥಿಲೆ ಸೀತರು ಅಂತ.
ಹೋ, ಮಿಥಿಲೆ ಸೀತೆಯವರಲ್ಲ, ಸುಂದರ ಸ್ವಪ್ನಗಳು.
ನೀವು ನೋಡ್ಬೋದ, ಸುಂದರ ಸ್ವಪ್ನಗಳು ಮಿಥಿ ಎಲ್ಲದರಲ್ಲೂ ಇದೆ ಇದು.
ಹಾಂ, ಈ ಏರಿಯಾ ಕರೆಕ್ಟ್.
ಅಂದರೆ ಆವಾಗ ಇಲ್ಲಿ ಒಂದು ಶಾರ್ಟಿ ಡೋರಲ್ಲಿ ಈಗ ಅವಾಗ ವೈಟ್ಗಿತ್ತಿದ್ದು, ಆ ರೋಡಲ್ಲಿ ಇಟ್ಟರೆ ನೀಟಾಗಿ ಕಾಣಿಸೋದು ಹನುಮಂತಂದು.
ಮಿಥಿಲೆ ಸೀತೆಯರು. ಹ್ಞೂ, ಹೌದು ಹೌದಪ್ಪ, ಹೌದು ಹೌದು,
ಇದು ತುಂಬ ಸಿನಿಮಾಗಳಾಗಿದೆ ಗುರುಗಳೇ, ಅವ್ರದ್ದು ಅಂತಲ್ಲ ಎಲ್ಲರದು ಅಲ್ಲ.
ಖಂಡಿತ ಖಂಡಿತ ಖಂಡಿತ. ಇದು ನಿಮ್ಮ ಏರಿಯಾ ಇಲ್ಲಿಂದ.
ಅದಾಗ ನಮ್ಮ ಏರಿಯಾ. ಈಗ ನಾವು ಹೇಳೋದು ನಮ್ಮ ಏರಿಯಾ. ಈಗ ರಾಮ ಹನುಮಂತ ಕನ್ನಡದವನು ಅಂತ ನಮಗೆ ಕೇಳ ನಮ್ಗೆ ಯಾರೋ ಹೇಳಿದ್. ಇವಾಗ ನಾವು ಅಂಜನಾದ್ರಿ ಹುಟ್ಟೋಣ, ಹನುಮಂತ ಕನ್ನಡದವನ?
ಅಲ್ಲಲ್ಲ ನೋಡೋ ಶಂಕರು, ರಾಮಾಯಣನ ಬಹಳಷ್ಟು ಜನ ಮೇಧಾವಿಗಳು ಬಹಳಷ್ಟು ಥರ ಬರೆದಿದ್ದಾರೆ. ಈಗ ತಮಿಳುನಾಡಲ್ಲೆಲ್ಲ ಕಂಬರಾಮಾಯಣ ಅಂತಾರೆ, ವಾಲ್ಮೀಕಿ ರಾಮಾಯಣ ಅಂತಾರೆ, ಕುವೆಂಪು ಅವರು ರಾಮಾಯಣ ದರ್ಶನಂ ಅಂತ ಬರೆದಿದ್ದಾರೆ.
ಹೌದು.
ಹೀಗೆ ರಾಮಾಯಣದ ಬೇಕಾದಷ್ಟು ವ್ಯವಸ್ಥೆಗಳಿದೆ, ಬೇಕಾದಷ್ಟು ಜನ ಬರೆದಿರೋದಿದೆ, ಅದೆಲ್ಲವೂ ಸತ್ಯ. ನಾನು ಜನಪದ ರಾಮಾಯಣ ಅಂತ ಒಂದು, ಅಂದರೆ ಅದು ಪುಸ್ತಕವಾಗಿ ಸಿಗದೇ ಇಲ್ಲ ಎಲ್ಲೂ. ಆ ಕಥೆಗಳು ತಾತ ಮೊಮ್ಮಗು ಹೇಳಿರೋದು, ಮೊಮ್ಮಗು ಅವ್ನು ಬೆಳೆದಾಗ ತನ್ನ ಮಕ್ಳಿಗೆ ಹೇಳಿರೋದು, ಈ ಥರ ಕೇಳ್ಕೊಂಬಂದಿರೋ ಕಥೆಗಳು ಇಷ್ಟಿದೆ ರಾಮಾಯಣದ. ಅದ್ರಲ್ಲಿ ಒಂದು ಕಥೆ ಹೇಳ್ಬೋದು. ಏನಂದ್ರೆ, ಶ್ರೀರಾಮರು ತಪಸ್ಸು ಕೂತ್ಬಿಡ್ತಾರಂತೆ ಒಂದಿನ. ಯಾರನ್ನ ಕೂರ್ತು? ಸೀತಾಮಾತೆನ ಕೂತು. ಸೀತಾಮಾತೆಯನ್ನ ನೆನೆಸ್ಕೊಂಡು ತಪಸ್ಸು ಮಾಡ್ತಾರೆ. ಅವಳು ಪಂಚ ಮಹಾಪತಿವ್ರತೆಯಲ್ಲಿ ಒಬ್ಬಳು, ಅವಳು ವರ ಕೊಡೋ ಶಕ್ತಿ ಇರುತ್ತೆ.
ಹ್ಞೂ
ಹೇಳ್ತಾರೆ, ಅವಳು ಪ್ರತ್ಯಕ್ಷ ಆಗ್ತಾಳೆ ಸೀತಾ.
ಹ್ಞೂ
ಇದೇನಕ್ಕೆ ನನ್ನ ಕುರಿತು ತಪಸ್ಸು ಮಾಡ್ತಾ ಇದ್ದೀರಿ, ನಾನು ನಿಮ್ಮ ಹೆಂಡತಿ ಕರೆದ್ರೆ ಬರ್ತೀನಲ್ವಾ ಅಂತ. ಇಲ್ಲ ಇಲ್ಲ, ನಂಗೊಂದು ವರ ಬೇಕು ಅಂತ. ವರನಾ? ಏನು ವರ ಬೇಕು ನಿಮಗೆ ಅಂಥದ್ದೇನು ಅಂತ.
ಹ್ಞೂ
ನನಗೆ ವಿಭೂತಿ ಬೇಕು ಅಂತ. ಅಯ್ಯಯ್ಯೋ, ವಿಭೂತಿ ಬೇಕು ಅಂದರೆ ಶಿವಗಂಗೆನ ಇನ್ನೊಂದು ಕಡೆ ತರಿಸ್ಬಿಡ್ತೀನಿ, ನಿಮ್ಗೆ ಎಷ್ಟು ಬೇಕೋ ತರಿಸ್ಕೊಡ್ತೀನಿ ಅಂತ. ಇಲ್ಲ ಇಲ್ಲ, ನನಗೆ ವಿಭೂತಿ ಯಾವ ಬಣ್ಣ ಇರಬೇಕು ಅಂದರೆ ಅರಿಶಿನ ಕುಂಕುಮ ಬಣ್ಣದಿರಬೇಕು, ಆ ಥರ ವಿಭೂತಿ ಕೊಡಿಸು ನನಗೆ ಅಂತ.
ಹ್ಞೂ ಹ್ಞೂ
ಏನಿದು ಅಂತ. ಅದು ಕನ್ನಡ ಧ್ವಜದ ಬಣ್ಣ. ಹನುಮಂತ ನಂಗೆ ಎಷ್ಟು ಎಷ್ಟು ಹುಚ್ಚಿರ್ಸಿದಾನೆ ಅಂದರೆ ಕನ್ನಡದ ಬಗ್ಗೆ, ನೀವು ವಿಭೂತಿ ಇಟ್ಟರೆ ಈ ಬಣ್ಣದ್ದೇ ಇಡಬೇಕು ಅಂತ ನಂಗೆ ಯಾವಾಗಲೂ ಹನುಮಂತ ಹೇಳ್ತಿರ್ತಾನೆ ಅಂತ.
ಹ್ಞೂ ಹ್ಞೂ
ಹನುಮಂತ ಕನ್ನಡಿಗ ಅನ್ನೋಕ್ಕೆ ಈ ಕಥೆ ಇಟ್ಕೊಂಡು ಹೇಳ್ಬೋದು, ಅವ್ನು ಕನ್ನಡಿಗ ಅಂತ. ಇದು ಜನಪದ ರಾಮಾಯಣ ಅಂತ. ಇದು ಎಲ್ಲೂ ನಿಮಗೆ ಯಾವ ಕೃತಿಗಳಲ್ಲೂ ಸಿಗಲ್ಲ. ಇದು ನಾನು ಕನಕಪುರದಲ್ಲಿ ನಮ್ಮ ಕರಿಯಪ್ಪ ಅಂತ ಒಬ್ಬರಿದ್ರು, ಅವ್ರು ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರು. ಅವರು ನಮ್ಮ ಇದಕ್ಕೆ ಬರೋರು. ಅವರು ಈ ಶನಿ ಮಹಾತ್ಮನ ಕಥೆ ಎಲ್ಲ ಓದ್ತಾರೆ ಗೊತ್ತಾ ನಿಮಗೆ?
ಗೊತ್ತಾಯ್ತು, ಕತೆಗಳು ಕತೆಗಳು.
ಈ ಥರ ಕಥೆಗಳು ಓದೋರು ಅವ್ರು ಈ ಕಥೆಗಳು ಹೇಳೋರು. ನನಗೆ ರಾಮಾಯಣದ ಕಥೆಗಳು, ಮಹಾಭಾರತದ ಒಂದಷ್ಟು ಹೇಳಿದ್ದಾರೆ, ಕೃಷ್ಣನ ಕಥೆಗಳು, ಚೇಷ್ಟೆ ಕಥೆಗಳು ಒಂದಷ್ಟು ಹೇಳಿದ್ದಾರೆ. ಈ ಥರ ಸಣ್ಣ ಸಣ್ಣ ಕಥೆಗಳು ಕೇಳಿದ್ದೀನಿ. ಆ ಲೆಕ್ಕದಲ್ಲಿ ತೊಗೊಂಡ್ರೆ ಅವ್ರು ಹೇಳಿರೋ ಜನಪದ ರಾಮಾಯಣದ ಕಥೆ ಅದೇ ಸತ್ಯವಾಗಿದ್ದರೆ ಹನುಮಂತ ಮತ್ತು ಕನ್ನಡದವನೇ, ಆ ಕನ್ನಡದ ವಿಚಾರ ರಾಮಂಗೆ ಹಚ್ಚಿದ್ದ ಅಂದರೆ
ಹ್ಞೂ ಅಪ್ಪಟ ಕನ್ನಡಿಗರು. ಹಾಂ, ಕನ್ನಡಿಗ.
ಗಾಳಿ ತಂಗಾಳಿ ಕನ್ನಡ ಮಾತಾಡೆ, ಅದೇ ಗಾಳಿಯ ಪುತ್ರನೇ ಅಂಜನೇ ಪುತ್ರ ನಮ್ಮ ಹನುಮಂತ.
ಲಾಸ್ಟ್ ಲೈನ್ ಏನು?
ಕನ್ನಡ ದ್ವೇಷಿನೇ ಮನೆ ಹಾಳ
ಮನೆ ಹಾ ಮನೆ ಹಾಳಾನು ಕೂಡ ರಾಗವಾಗಿ ಸಂಗೀತಬದ್ಧವಾಗಿ ಮೆಲೋಡಿ ಆಗಿದೆ ಅದು.
<laughs> ಒಂದು ಬೈಗಳಾಕೆ
ಬೈದ್ರು ಕೂಡ ಅಯ್ಯೋ ಅವನಿಗೆ ಎತ್ತು ಅವ್ನು ಖುಷಿ ಆಗ್ಬೇಕು. ಇನ್ನೊಂದು
ಅದು ಅಣ್ಣವ್ರು ಬರ್ದಿರೋ ಲೈನು. ಅಣ್ಣವ್ರ ಪಾತ್ರ ಹೇಳದರೆ ಅವ್ರು ಅಣ್ಣವ್ರು ಹೇಳ್ತಾರೆ ಗೊತ್ತಾ, ಈಗ ನಿಮ್ ಬಡವರಾಸ್ಕಲ್ಲು ಅಣ್ಣವ್ರ ಬೈಗಳ ಅದು, ನಮಗೂ ಆ ಲೆಕ್ಕಿರ್ಲಿ ಬಿಡು.
ಹ್ಮ್ ಹೌದು, ಹಾಂ ಹ್ಞೂ ಹೌದು ಹೌದು ಹೌದು. ಹ್ಞೂ
ಅಣ್ಣವರು ಮನೆ ಹಾಳ ಅಂದ್ರೆ ಕನ್ನಡವನ್ನ ದ್ವೇಷಿಸೋನು, ಇಲ್ಲಿ ಊಟ ಮಾಡಿ ಇಲ್ಲಿ ಚಿಂತನೆ ಮಾಡಿ ಅವ್ನು ಕನ್ನಡ ಬಗ್ಗೆನೇ ತಪ್ಪು ಮಾತಾಡ್ತಾನೆ ಅಂತಂದ್ರೆ ಅದು ತುಂಬಾ ದೊಡ್ಡ ಇದು. ಹಾಗಾಗಿ ಮನೆ ಹಾಳ ಫಿನಿಶಿಂಗ್ ಇರಲಿ ಅಂತ ಅನುಪಂಗಂದೆ ಮ್ಯೂಸಿಕ್ ಅವ್ನು ನೀಟಾಗಿ ಕೂರಿಸ್ಕೊಡ್ತೀನಿ ಅಂತ. ನನಗೆ ಆ ಕೂರುತ್ತಾ ಕೂರುತ್ತಾ ಅಂತ ನನ್ನ ಮೀಟರ್ ಸಮಸ್ಯೆ ಗೊತ್ತಲ್ಲ ನಿಮಗೆ, ಅದು ಎಕ್ಸಾಕ್ಟ್ ಏನು ಬರಲ್ಲ. ಆಮೇಲೆ ಹಾಡ್ದ ಜುಮ್ಮನ್ಬಿಡ್ತು ಮೈ. ಈಗ ಮೀಟು ಮೀಟು ಅಂತಾರಪ್ಪ, ನೀ ಮೀಟಿದ ಅದು ಹಾಡು.
ಇದು ನಮ್ಮ ಪ್ರೊಫೆಸರ್ ಡಾಕ್ಟರ್ ಬೆಣ್ಣಿ ಅಂದ್ಬಿಟ್ಟು ಕಾಮಿಡಿ ಕಿಲಾಡಿಗಳು ನಡೀತಾ ಇತ್ತು, ಕೋಮಲ್ ಸರ್ ಮಾಡ್ತಾ ಇದ್ರು, ನೆನಪಿದ್ಯಾ?
ಹ್ಞೂ ಹಾಂ ಚೆನ್ನಾಗಿ ಹಾಡು, ಚೆನ್ನಾಗಿ. ಹ್ಞೂ ಹಾಂ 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 ಹೌದು, ಹಿಂದೆ. ಹ್ಞೂ
ನೀವು ಗೆಸ್ಟ್ ಥರ ಏನೋ ಹೋಗಿದ್ರಿ ಒಂದ್ಸಲಿ
ಸಾವಿರದ ಒಂಬೈನೂರ ಹತ್ತಿರ್ಬೇಕಿದು.
ಹಬ್ಬ ಸ್ಟುಡಿಯೋದಲ್ಲಿ.
ಹಾಂ
ಅವ್ರು ಅವ್ರದ್ದು ಆ್ಯಕ್ಚುಲಿ.
ಹೇಳು ಹೇಳು.
ನೀ ಮೀಟಿದ ನಾ ಮೀಟಿದ ನಾ ಮೀಟಿ ನೀ ಮೀಟಿದ, ನೀ ಮೀಟಿದ ನಾ ಮೀಟಿದ ನಾ ಮೀಟಿ ನೀ ಮೀಟಿದ, ನಿನ್ನೆ ಅವ ಮೀಟಿದ ಮೊನ್ನೆ ಇವ ಮೀಟಿದ.
ಹ್ಞೂ ಆಹಾ, ನಾನು ಮೀಟು ಹೇಳುವಾಗ ನನಗೆ ಇನ್ನೊಂದು ಜೋಕು, ಮೀಟು ಕಾನ್ಸೆಪ್ಟ್ ಇಟ್ಕೊಂಡು ಉಪೇಂದ್ರ ಅವರೇನಾದರೂ ಫಿಲಮ್ ಮಾಡಿದ್ರೆ ಅದಕ್ಕೆ ಟೈಟ್ಲ್ ಏನು? ಏಟು. <laughs>
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.